ಟ್ರಸ್ಟೆಡ್ ಮಾಡಬಹುದು. ಕೆಲವೊಂದು ಮಾವಿನ ಹಣ್ಣು ಬಂದಷ್ಟೊತ್ತಿಗೆ ಎಲ್ಲ ಸಾಕ್ತಾರೆ.
ಇಂಪ್ರೆಷನ್ ಕೊಡ್ತಿದ್ದ.
ಈ ಯಾರಿಗೂ ಏನು. ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ, ಇವತ್ತು ಶುಕ್ರವಾರ. ನಾನು ತಿಂಡಿ ರೆಡಿ ಮಾಡ್ತಾ ಇದ್ದೆ, ಅಷ್ಟರಲ್ಲಿ ಪಾಪು ಬಂದ. ವಿಪರೀತ ಸೆಕೆ ಅಲ್ವಾ, ಹಾಗಾಗಿ ವಿಂಡೋ ಎಲ್ಲ ಓಪನ್ ಮಾಡಿಬಿಟ್ಟು ಪಾಪುಗೆ ಸ್ವಲ್ಪ ಫ್ಯಾನ ಕೊಟ್ಬಿಟ್ಟು ಹೋಗುವ ಅಂತ ಬಂದೆ. ಬಂದಿದ್ದೆ ನಾನು ಸ್ವಲ್ಪ ಹೊತ್ತು ಮೊಬೈಲ್ ನೋಡ್ತೀನಿ ಚಿಕ್ಕಮ್ಮ ಇವತ್ತು ಅಂತ ಹೇಳ್ದ. ಹಾಗೆ ಮೊಬೈಲ್ ಆನ್ ಮಾಡಿಕೊಟ್ಟು ಕಿಚನ್ಗೆ ಹೋದೆ.
ರೀ, ಹಾಯ್ ಮಾಡಿ ಅಲ್ಲಿಂದಾನೆ. ಎಲ್ಲಿ ಹೋಗಿದ್ರಿ ಇವತ್ತು?
ಧಾರೇಶ್ವರ.
ಹಾಂ, ಯಾಕೆ ಹೋಗಿದ್ರಿ?
ಇಂಟರ್ವ್ಯೂ.
ನಮ್ಮ ಮನೆಯವರು ಇಂಟರ್ವ್ಯೂಗೆ ಕರ್ಕೊಂಡು ಹೋಗಿದ್ರು ಒಬ್ರಿಗೆ. ಇವಾಗ ತಾನೇ ಬಂದರು. ಗಂಟೆ ಸುಮಾರು 12. ಕಿಚನಲ್ಲಿ ಕೆಲಸ ಮುಗಿಸಿ ಹೊರಗಡೆ ಬಂದಿದ್ದೀನಿ. ಏನು ಸೆಕೆ ಅಂತೀರಿ, ವಿಪರೀತ ಸೆಕೆ. ಈ ಮಳೆ ಬಂದು ಬಿಸಿಲು ಬರ್ತಾ ಇದೆ ಅಲ್ವಾ, ಹಾಗಾಗಿ ಅಂತ ಅನ್ಕೊಂಡಿದ್ದೀನಿ. ಸಿಕ್ಕಾಪಟ್ಟೆ ಸೆಕೆ, ಮನೆ ಒಳಗಡೆ ನಿಂತ್ಕೊಳ್ಳೋದಕ್ಕಾಗೋದಿಲ್ಲ. ಫ್ಯಾನ್ ಆನ್ ಇದೆ, ಕೂಲರ್ ಆನ್ ಇದೆ, ಆದ್ರೂ ಸೆಕೆ. ಎಲ್ಲ ಕೆಲಸ ಮುಗೀತು ಒಂದು ರೌಂಡು. ಬೇಗ ಬೇಗನೆ ಅಡುಗೆ ಕೆಲಸ ಮುಗಿಸಿ ನಾನು ಆಚೆ ಬಂದಿದ್ದೀನಿ ಕಿಚನಿಂದ. ಇವತ್ತು ನಿನ್ನೆದೇ ಸ್ವಲ್ಪ ಸಾಂಬಾರಿತ್ತು, ಅದನ್ನೇ ಬಿಸಿ ಮಾಡಿದ್ದೀನಿ. ರಾತ್ರಿ ನೋಡಿದ್ರೆ ಆಯಿತು ಅಂತ. ತಲೆಗೆ ಮೆಹಂದಿ ಹಚ್ಕೊಳ್ಬೇಕಾಗಿತ್ತು, ನೋಡಬೇಕು ನಾಳೆ ಅಥವಾ ನಾಡಿದ್ದು ಹಾಕ್ಕೊಳ್ಬೇಕು. 1ರಿಂದ 1.5 ತಿಂಗಳಾಯಿತು ನನ್ನ ತಲೆಗೆ ಮೆಹಂದಿ ಹಾಕ್ಕೊಳ್ದೇನೆ. ನಾನು ವಾರಕ್ಕೆ 15 ಡೇಸಿಗೆಲ್ಲ ಮೆಹಂದಿ ಹಾಕೋದಿಲ್ಲ, ಒಂದು ತಿಂಗಳಿಗೊಮ್ಮೆ ಮೆಹಂದಿ ಹಾಕ್ತೀನಿ. ತಿಂಗಳಿಗೊಮ್ಮೆ ಹಾಕಿದ್ರೆ ಸಾಕಾಗತ್ತೆ ಮೆಹಂದಿ.
ಈ ವ್ಯೂವರ್ಸ್ ಒಬ್ರು ನನಗೆ ಒಂದಿನ ಕೇಳ್ತಾ ಇದ್ರು, ವಿದ್ಯಾ ಅವರೇ ನಿಮ್ಗೆ ಸ್ಪಾನ್ಸರ್ಡ್ ವಿಡಿಯೋಗಳೆಲ್ಲ ಬರೋದಿಲ್ವಾ ಅಂತ. ಬರೋದಿಲ್ಲ ಅಂತ ಅಲ್ಲ, ನಾನು ಕೂಡ ಒಂದಿನಕ್ಕೆ ಒಂದೆರಡು ಮೂರು ಮೇಲನ್ನ ರಿಸೀವ್ ಮಾಡ್ತೀನಿ, ಇಲ್ಲ ಅಂತ ಅಲ್ಲ. ನಾನು ಎಲ್ಲ ವಿಡಿಯೋನು ತಗೊಳ್ಳೋದಿಲ್ಲ ಸ್ನೇಹಿತರೆ. ಇನ್ನ ಒಂದೇನಂತಂದ್ರೆ ಗೇಮಿಂಗ್ ಆ್ಯಪ್ಗಳಂತೂ ತುಂಬಾ ಬರ್ತಿರ್ತವೆ. ಗೇಮಿಂಗ್ ಆ್ಯಪ್ಗಳೆಲ್ಲ ನಾನು ತಗೊಳ್ಳೋದಿಲ್ಲ. ಈ ರಮ್ಮಿ ಅವೆಲ್ಲಾನು ತಗೊಳ್ಳೋದೇ ಇಲ್ಲ. ಸ್ಪಾನ್ಸರ್ಡ್ ವಿಡಿಯೋ ಅಂತಲ್ಲ, ನನಗೆ ಟ್ರಸ್ಟೆಡ್ ಮಾಡಬಹುದು ಇದನ್ನ ಅಂತಂದಾಗ ನಾವು ತಗೊಳ್ತೀವಿ. ನಮ್ಮ ಮನೆಯವ್ರು ತುಂಬಾ ಸರ್ಚ್ ಮಾಡ್ತಾರೆ ನಾವು ಒಪ್ಕೊಳ್ಳೋದಕ್ಕಿಂತ ಮುಂಚೆ, ಇದು ಜೆನ್ಯೂನ್ ಇದೆಯಾ, ನಾವು ಮಾಡಬಹುದಾ ವಿಡಿಯೋಸ್ ಅನ್ನ ಅಂತ. ಹಾಗೆ ಈ ಸ್ಪಾನ್ಸರ್ಡ್ ವಿಡಿಯೋ ಮಾಡಿದಾಗ್ಲೂ ಎಲ್ಲಾದ್ರೂ ಒಂದು ನಾನು ನೆಗೆಟಿವ್ ನೋಡ್ತೀನಿ ಕಾಮೆಂಟ್ ಅನ್ನ. ನನ್ಗೇನ್ ಬೇಜಾರಿಲ್ಲ. ಏನ್ ಗೊತ್ತಾ, ಟಿವಿನಲ್ಲೂ ಕೂಡ ಅಡ್ವರ್ಟೈಸ್ಮೆಂಟ್ಗಳು ಕೊಡ್ತಾರೆ, ಹೀರೋ ಹೀರೋಯಿನ್ಸ್ ಎಲ್ಲ ಕೊಡ್ತಾರಲ್ವಾ. ನಾವು ಒಂಥರ ಅಡ್ವರ್ಟೈಸ್ಮೆಂಟ್ ಲೆಕ್ಕನೇ ನಾವು ಕೂಡ ಒಂದು ವಿಡಿಯೋನ ಪ್ರಮೋಟ್ ಮಾಡಿದಾಗ, ಒಂದು ಪ್ರಾಡಕ್ಟ್ ಅನ್ನ ಪ್ರಮೋಟ್ ಮಾಡಿದಾಗ ನನ್ಗೇನು ಅಷ್ಟೊಂದು ಬೇಜಾರಂತ ಅನ್ಸೋದಿಲ್ಲ. ಏನಕ್ಕೆ ಅಂತಂದ್ರೆ ನಾವು ಲಕ್ಷ, ಕೋಟಿ, 10,000 ಎಲ್ಲ ತಗೊಂಡು ಮಾಡೋದಿಲ್ಲ. ಕೆಲವರಂತೂ ಪ್ರಾಡಕ್ಟ್ ಕೊಡ್ತಾರೆ, ಅಮೌಂಟ್ ಏನು ಕೊಡೋದಿಲ್ಲ, ಈ ತರ ಅಲ್ವಾ ರೀ? ತಪ್ಪೇನಿಲ್ಲ ನನ್ನ ಪ್ರಕಾರ. ಒಂದು ಒಳ್ಳೆ ಜೆನ್ಯೂನ್ ಇದೆ, ನಾವು ಮಾಡಬಹುದು, ಟ್ರಸ್ಟೆಡ್ ಇದೆ ಈ ಆ್ಯಪು ಅಂತಂದಾಗ ನಾವು ವಿಡಿಯೋ ತಗೊಳ್ಳೋದ್ರಲ್ಲಿ ತಪ್ಪೇನಿಲ್ಲ, ನನ್ನ ಒಪಿನಿಯನ್ ಗೊತ್ತಿಲ್ಲ. ಇನ್ನ ಒಂದೇನಂತಂದ್ರೆ, ಅಮ್ಮ ಮನೆ ವ್ಲಾಗ್ ಹೋದಾಗ ಒಂದು ಕಾಮೆಂಟ್ ಬಂದಿತ್ತು. ಅದಕ್ಕೆ ಇನ್ನ ಒಬ್ರು ನನಗೆ ರಿಯಾಕ್ಟ್ ಮಾಡಿದ್ರು. ಕೆಲವೊಂದು ಕಾಮೆಂಟ್ ಅನ್ನ ನಾನು ಡಿಲೀಟ್ ಮಾಡ್ತೀನಿ, ನನ್ನ ಮನಸ್ಸಿಗೆ ಹರ್ಟ್ ಆಗುವಂತಹ ಕಾಮೆಂಟ್ ಅನ್ನ ನೋಡಿದಾಗ. ಹಾಗೆ ನಿನ್ನೆ ಬಂದು ಕೇಳ್ತಾ ಇದ್ರು, ಯಾಕೆ ಕಾಮೆಂಟ್ ಡಿಲೀಟ್ ಮಾಡಿದ್ದೀರಿ ಅಂತ.
ಹೌದು, ನನ್ನ ಮನಸ್ಸಿಗೆ ನೋವಾಗುವಂತಹ ಕಾಮೆಂಟ್ ಪಾಸ್ ಮಾಡಿದಾಗ ನಾನು ಖಂಡಿತ ಡಿಲೀಟ್ ಮಾಡ್ತೀನಿ. ಇನ್ನ ಒಂದು ಕ್ಲಾರಿಟಿ ಕೊಡ್ತಾ ಹೋದಾಗ್ಲೂ ತಿರ್ಗಾ ಮುರ್ಗಾ ಕ್ವಶನ್ ಕೇಳೋರು ತುಂಬಾ ಜನ ಇರ್ತಾರೆ. ಸುಮ್ಮನೆ ಏನಕ್ಕಲ್ವಾ ನಾವು ಕ್ಲಾರಿಟಿ ಕೊಡ್ತಾ ಹೋಗೋದು? ನಾವೇನು ಅಂತ ದೇವ್ರಿಗೆ ಗೊತ್ತಿದ್ರೆ ಸಾಕು, ಎಲ್ಲರನ್ನೂ ಮೆಚ್ಚೋದಕ್ಕಂತೂ ಖಂಡಿತ ಸಾಧ್ಯವಿಲ್ಲ. ಇದು ಒಂದನ್ನ ಕ್ಲಿಯರ್ ಮಾಡ್ಬೇಕಾಗಿತ್ತು. ಎಲ್ಲರನ್ನೂ ನಾನು ಮೆಚ್ಚಿಸ್ತೀನಿ ಅಂತ ಹೊರಟ್ರೆ ನಮ್ಮಂತ ಮೂರ್ಖರು ಇನ್ನೊಬ್ರು ಇರೋದಿಲ್ಲ.
ಒಳ್ಳೆಯವ್ರ ಕಮೆಂಟ್ಗೆ ಮಾತ್ರ ರಿಪ್ಲೈ ಕೊಡ್ತೀವಿ.
ಹಾ, ಒಳ್ಳೊಳ್ಳೆ ಕಾಮೆಂಟ್ ಹಾಕಿದಾಗ ಖಂಡಿತ ರಿಪ್ಲೈ ಕೊಡ್ತೀನಿ. ಏನೋ ಗೊತ್ತಿಲ್ಲದೇನೆ ನೀವು ಕಾಮೆಂಟ್ ಪಾಸ್ ಮಾಡಿದಾಗ ನನ್ಗೆ ಒಂದು ಕ್ಷಣಕ್ಕೆ ಬೇಜಾರಾಗ್ತದೆ ನಿಜ, ಡಿಲೀಟ್ ಮಾಡಿಬಿಟ್ಟು ಸುಮ್ಮನೆ ಆಗ್ತೀನಿ.
ಮೂರ್ಖರ ಕಮೆಂಟಿಗೆ ಯಾಕೆ ಆನ್ಸರ್ ಕೊಡೋದು ಅಂತ ಡಿಲೀಟ್.
ಹೌದು, ನಿಮ್ಮಷ್ಟಕ್ಕೆ ನೀವೇನೇನೋ ತಿಳ್ಕೊಂಡು ಕಾಮೆಂಟ್ ಪಾಸ್ ಮಾಡಿದ್ರೆ ಎಲ್ಲಾನು ಕೂಡ ನಾನು ತಗೊಳ್ಬೇಕಂತೇನಿಲ್ಲ. ಇನ್ನ ಒಂದು ಸೋಷಿಯಲ್ ಮೀಡಿಯಾ ಅಂತ ಬಂದಾಗ ಬಹಳಷ್ಟು ನೆಗೆಟಿವ್ ಪಾಸಿಟಿವ್ ಕಮೆಂಟ್ಗಳು ಎರಡೂ ಕೂಡ ಬರುತ್ತೆ. ಏನೂ ಮಾಡೋದಕ್ಕಾಗೋದಿಲ್ಲ. ನಾನು ಬಹಳಷ್ಟು ವಿಡಿಯೋಸ್ ಎಲ್ಲ ನೋಡಿದಾಗ ಕಮೆಂಟ್ಸ್ ನೋಡೋದಕ್ಕೆ ಹೋಗ್ತೀನಿ. ಏನೇನೋ ಮನ್ಸಿಗೆ ಬಂದಾಗೆಲ್ಲ ಬರ್ದಿರ್ತಾರೆ ಕಾಮೆಂಟ್ಸ್ ಅನ್ನ. ಒಂದು ಮೆಸೇಜ್ ಪಾಸ್ ಮಾಡಿಬಿಟ್ಟು ನೀವು ಅನ್ಕೊಳ್ಬಹುದು ನಾನು ಇವರಿಗೇನೋ ಹರ್ಟ್ ಮಾಡಿದೆ, ಇವರನ್ನೇನೋ ಕೇಳ್ಬಿಟ್ಟೆ ನಾನು, ಆ ರೈಟ್ಸ್ ನನ್ಗಿತ್ತು ಅಂತ. ಅದಕ್ಕಿಂತ ತುಂಬಾ ದೊಡ್ಡದಾಗಿ ನೋವು ಮಾಡೋರು ನಿಮ್ಮ ಹಿಂದೆ ಇರ್ತಾರೆ, ನಿಮ್ಮ ಅಕ್ಕಪಕ್ಕನೇ ಇರ್ತಾರೆ. ಮುಂಚೆ ಕಾಲ ಆಯ್ತು, ನಾವು ಮಾಡಿದ ತಪ್ಪು ಎಷ್ಟೋ ದಿನಕ್ಕೆ ನಮ್ಗೆ ಅದು ರಿಟರ್ನ್ ಕೊಡ್ತಾ ಇದ್ದಂತೆ ದೇವ್ರು. ಇವಾಗೆಲ್ಲ ಹಾಗಲ್ಲ <laughs> ಅಲ್ವಾ?
ಇವತ್ತು ಊಟಕ್ಕೆ ಮಾವಿನ ಹಣ್ಣು ತಂದಿದ್ರು. ಎಲ್ಲೋ ಬೇರೆ ಕಡೆ ಒಂದು ಅಂಗಡಿನಲ್ಲಿ ಸ್ವಲ್ಪ ಕಡಿಮೆ ರೇಟ್ ಅಂತೆ. ಅಣ್ಣ ಹೇಳ್ತಾ ಇದ್ರು, ತರ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಅರ್ಧ ಕೆಜಿ ತಂದಿದ್ರು, ಮೊದ್ಲಿಗೆ ನೋಡ್ಕೊಳ್ವಾ ಅಂತ. ಚೆನ್ನಾಗಿತ್ತು. ಹಾಗೆ ಊಟಕ್ಕೆ ಇವತ್ತು ಮಾವಿನ ಹಣ್ಣು ಕಟ್ ಮಾಡ್ತಾ ಇದ್ದೀನಿ. ಇವತ್ತು ತಂದ್ ಮಾವಿನ ಹಣ್ಣಿನ ಕೆಜಿ 80 ರೂಪಾಯಿ ಆಗಿತ್ತು. ಕೆಲವೊಂದು ಮಾವಿನ ಹಣ್ಣು 160, 180, 140 ಈ ತರ ಮಾವಿನ ಹಣ್ಣಿನ ಮೇಲೆ ಡಿಪೆಂಡ್ ಆಗಿರತ್ತೆ. ಅಂದ್ರೆ ಬೇರೆ ಬೇರೆ ತರ ಇರತ್ತಲ್ವಾ, ಅದ್ರ ಮೇಲೆ ಡಿಪೆಂಡ್ ಆಗಿರತ್ತೆ. ಹಾಗೆ ಊಟ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ದೆ. ಅಷ್ಟರಲ್ಲಿ ಬಟ್ಟೆ ಎಲ್ಲ ಒಣಗಿತ್ತು, ತಗೊಂಡ್ ಹೋಗುವ ಅಂತ ಬಂದಿದ್ದೀನಿ. ಒಂದು 2-3 ಡೇಸ್ ಆಯ್ತು, ಮಳೆ ಅಂತೂನು ಇಲ್ಲ, ವಿಪರೀತ ಬಿಸಿಲು, ಬಿಸಿಲು ಜೊತೆ ಸೆಕೆ, ಸಿಕ್ಕಾಪಟ್ಟೆ ಸೆಕೆ. ಮನೆ ಒಳಗಡೆ ಕೂತ್ಕೊಳ್ಳೋದಕ್ಕಾಗೋದಿಲ್ಲ, ಫ್ಯಾನು ಕೂಲರು ಏನು ಕೂಡ ಆಗೋದೇ ಇಲ್ಲ ಈ ಸೆಕೆಗೆ. ಫುಲ್ ಮೋಡ ಇರತ್ತೆ, ಆದ್ರೆ ಮಳೆ ಮಾತ್ರ ಬರೋದಿಲ್ಲ. ಹಾಗೆ ನಾನು ಸಂಜೆಯ ಒಂದ್ ರೌಂಡ್ ಕೆಲ್ಸ ಎಲ್ಲ ಮುಗಿಸ್ಕೊಂಡೆ. ಬೇಗ ಬೇಗನೆ ಕೆಲ್ಸ ಎಲ್ಲ ಮುಗಿಸಿ ಸ್ನಾನಕ್ಕೆ ಹೋಗಿದ್ದೆ. ಸ್ನಾನ ಮುಗಿಸ್ಕೊಂಡ್ ಬಂದು ಕುತ್ಕೊಂಡು ಶೇಂಗಾ ತಿನ್ನುವ ಅಂತ ಕೂಲರ್ ಆನ್ ಮಾಡಿದ್ದೀನಿ, ಫ್ಯಾನು ಕೂಡ ಆನ್ ಇದೆ, ಕುತ್ಕೊಂಡು ಶೇಂಗಾ ತಿಂತಾ ಇದ್ದೀನಿ. ತೀರಾ ಶೆಕೆ ಅಂತ ಅನ್ಸ್ದಾಗೆಲ್ಲ ಎರಡು ಹೊತ್ತು ಸ್ನಾನ ಮಾಡ್ತೀನಿ, ಇಲ್ಲ ಅಂತಂದ್ರೆ ನಮ್ಮನೆಯಲ್ಲಿ ಬೆಳಿಗ್ಗೆ ತಿಂಡಿಗಿಂತ ಮುಂಚೆನೆ ಸ್ನಾನ ಆಗಿರ್ತದೆ.
ಅದೇನದು ಮುಖ ಹಾಗೆ ಮಾಡ್ಕೊಂಡಿರೋದು ಮಗನೇ? ಹಾಂ, ಹೊರಗಡೆ ಎಲ್ಲ ಹೋಗಿ ಬಂದೆ, ಸ್ಕೂಲ್ಗೆ ಬೇಕಾಗಿರೋ ವಸ್ತೆಲ್ಲ ತಗೊಬಂದೆ. ಅದೇನದು ಬಾಯೆಲ್ಲ ಆನ್ ಮಾಡಿರೋದು ಮಗನೇ? ಮೊಬೈಲ್ ಆನ್ ಮಾಡಿದ್ರೆ ಏನೆಲ್ಲ ಏನೆಲ್ಲ ಎಕ್ಸ್ಪ್ರೆಷನ್ ಕೊಡ್ತದಲ್ಲ ಮಗನೇ. ಹಾಯ್.
ಅದೆಂತ ಹಾಡೇದು?
ಕಡೆಗೆ.
ಕಡೆ ಮತ್ತೊಂದು ಹಾಡೆಲ್ಲ ಸೇಮ್ ಬದಿಲ್ change.
ಹಾ, ಬಾ ಬಾ.
Happy birthday to you. Nobody like you. ಯಾವ ಸರಿ ಆಗಲ್ಲ, ಹಾ, ಈಗ ಅದೇ ಹಂಗೆ, ಹಾ. Happy birthday to you. Nobody like you.
ಬಾರಿ ಮಗ್ನೆ.
ಹಾ, ಅದನ್ನೇ ಹೇಳ್ತೆ.
ಏನೇನ್ ತಕೊಬಂದೆ? ಬಟ್ಟಿ, ಯೂನಿಫಾರ್ಮ್ ಎಲ್ಲ ತಕೊಬಂದಿ?
ಪಾಪು ಇವತ್ತು ಹೊರಗಡೆ ಹೋಗಿದ್ದ. ಸ್ಕೂಲು ಸ್ಟಾರ್ಟ್ ಆಗಿದೆ, ಆದ್ರೂನು ಪಾಪು ಸೋಮವಾರದಿಂದ ಸ್ಕೂಲಿಗೆ ಹೋಗ್ತಾನೆ. ಅವನಿಗೆ ಸ್ಕೂಲ್ ಬ್ಯಾಗು, ಛತ್ರಿ, ಈ ಪಟ್ಟಿ ಎಲ್ಲ ಬೇಕಲ್ವಾ, ಅದನ್ನೆಲ್ಲ ತರೋದಕ್ಕೆ ಹೋಗಿದ್ದ. ಒಂದು 2 ಅವರ್ಸ್ ಆಗಿತ್ತು, ಇರ್ಲಿಲ್ಲ. ಇವಾಗ ಬಂದು ಸ್ವಲ್ಪ ಹೊತ್ತು ಸ್ಟೋರಿ ಎಲ್ಲ ಹೇಳ್ದ ನನ್ಗೆ. ಹಾಗಾಯ್ತು ಚಿಕ್ಕಮ್ಮ, ಹೀಗಾಯ್ತು, ಅಲ್ಲಿ ಹೋಗಿದ್ದೆ, ಇಲ್ಲಿ ಹೋಗಿದ್ದೆ ಅಂತೆಲ್ಲಾನು. ಅಷ್ಟ್ರಲ್ಲಿ ಅವ್ರ ಚಿಕ್ಕಪ್ಪ ಬಂದ್ರು. ಚಿಕ್ಕಪ್ಪ ಎತ್ಕೊಂಡಿದ್ರು, ಏನೋ ಹೇಳ್ತಾ ಇದ್ದ ಅವ್ರ ಚಿಕ್ಕಪ್ಪನ ಹತ್ರ. ಇವಾಗ ಪಾಪು 2ನೇ ಕ್ಲಾಸು. ಅವ್ನ್ ಎಷ್ಟೇ ದೊಡ್ಡವನಾದ್ರೂನು ನಮ್ಗೊಂಥರ ಚಿಕ್ಕ ಪಾಪು ತರಾನೇ. ಇವ್ರು ಬಂದಷ್ಟೊತ್ತಿಗೆ ಅವ್ನ್ ಎತ್ಕೊಂಡು ಮುದ್ ಮಾಡಿ ಆಟ ಆಡ್ಸ್ಬಿಟ್ಟು ಹೋಗ್ತಾರೆ. ಏನಕ್ಕೂ ಬಂದಿದ್ರು ಮನೆಗೆ. ಗಂಟೆ ಸುಮಾರು 7:30 ಆಗಿತ್ತು. ಮತ್ತೆ ನಾನು ನೆಕ್ಸ್ಟ್ ಡೇ ಈ ವ್ಲಾಗ್ ಅನ್ನ ಕಂಟಿನ್ಯೂ ಮಾಡ್ತಾ ಇರುವಂತದ್ದು. ಇವತ್ತು ಶನಿವಾರ. ಅಕ್ಕ ತಂಗಿ ಇಬ್ರುನು ಸಂತೆ ಕಡೆ ಹೊರಟಿದೀವಿ. ಅಕ್ಕ ತವ್ರ ಮನೆಗೆ ಹೋಗಿ ಬಂದಿದ್ದಾರೆ. ಅಕ್ಕ ಗುರುವಾರ ಬಂದ್ರು. ನಾನು ಆಲ್ರೆಡಿ ಹೇಳಿದ್ದೀನಿ ಸಾನು ಪಾಪುನ ವ್ಲಾಗ್ ಅಲ್ಲಿ ತೋರ್ಸ್ದಾಗ. ನನ್ ಮಗ ಹಾಯ್ ಹೇಳ್ತಾ ಇದ್ದಾನೆ. ಹಾಗೆ ಒಂದ್ ರೌಂಡ್ ಸಂತೆಗೆ ಹೋಗ್ ಬರುವ, ಇವತ್ತು ಬಿಸಿಲು ಬೇರೆ ಇತ್ತಲ್ವಾ ಅಂತ ಹೇಳ್ಬಿಟ್ಟು ಹೊರಟಿದ್ವಿ. ದುರ್ಗಾಕೇರಿ ರೂಟಲ್ಲಿ ಹೋಗ್ತಾ ಇದೀವಿ. ಇನ್ನ ಮಳೆಗಾಲದಲ್ಲೆಲ್ಲ ಸಂತೆಗೆ ಹೋಗೋದಕ್ಕೆ ಸ್ವಲ್ಪ ಬೇಜಾರು. ನಮ್ಮನೆಯವರು ನಾನ್ ಕಾರಲ್ಲೇ ಕೂತಿರ್ತೀನಿ, ನಾನ್ ಬರೋದಿಲ್ಲ ಅಂತ ಹೇಳಿದ್ರು. ಸರಿ ಅಂತ ನಾವು 3 ಜನ ಹೊರಟ್ವಿ. ಪಾಪುಗೆ ಸ್ವಲ್ಪ ಸುತ್ತಾಡೋದು ಎಲ್ಲ ನೋಡೋದು ಅಂತಂದ್ರೆ ತುಂಬಾ ಇಷ್ಟ. ಅವನಿಗೇನಾದ್ರೂ ಅಲ್ಲಿ ಚಿಕ್ಕ ಪುಟ್ಟ ಎಲ್ಲ ಬರುತ್ತಲ್ವಾ ಆಟಕ್ಕೆಲ್ಲಾನು, ಅದೆಲ್ಲ ತಗೊಳ್ಳೋದಕ್ಕೆ ಬರ್ತಾನೆ ಅವನು. ಇವತ್ತಂತೂನು ತುಂಬಾ ದುಬಾರಿ ಆಗಿತ್ತು ಸಂತೆ. ಇದ್ ಬಂದು ಮೇಕೆ ಮರಿ. ಈ ಕಡೆಲ್ಲ ಸಾಕ್ತಾರೆ ಈ ಬಂದರ್ ಸೈಡ್ ಎಲ್ಲಾನು. ಶರಾವತಿ ನದಿ ಇದು. ನಮ್ಮನೆಯವರು ಕಾರಲ್ಲಿ ಕೂತ್ಕೊಂಡು ಆರಾಮಾಗಿ ವಿಡಿಯೋ ಮಾಡ್ತಾ ಇದ್ದಾರೆ. ನಾನು ಅಕ್ಕ ಸಂತೆ ಸುತ್ತಾಡಿದ್ದೇ ಸುತ್ತಾಡಿದ್ದು ಇವತ್ತು. ಸೊಪ್ಪುಗಳೆಲ್ಲ ಏನೂ ಚೆನ್ನಾಗ್ ಬಂದಿರ್ಲಿಲ್ಲ ಇವತ್ತು. ಹಾಗೆ ಈರುಳ್ಳಿ ಬೆಲೆ ಎಲ್ಲ ಸ್ವಲ್ಪ ಜಾಸ್ತಿ ಆಗಿದೆ. ಮುಂಚೆ ಎಲ್ಲ 2 ಕೆಜಿ ತಗೊಂಡ್ರೆ 50 ರೂಪಾಯಿ ಕೊಡ್ತಾ ಇದ್ರು. ಇವತ್ತು ಕೆಜಿ 40 ರೂಪಾಯಿ ಆಗಿತ್ತು ಈರುಳ್ಳಿ. ಟೊಮೆಟೊ ಅಷ್ಟೇನೆ ಕೆಜಿ 30 ರೂಪಾಯಿನೋ ಆಗಿತ್ತು ಅಂತ ಅನ್ಕೊಂಡಿದೀನಿ. ನಾವು ಸಂತೆನಲ್ಲಿ ಸ್ವಲ್ಪ ತಗೊಂಡ್ಬಿಟ್ಟು ಬಂದ್ವಿ. ಹಾಗೆ ಇಲ್ಲಿ ಕಲ್ಲಂಗಡಿ ಹಣ್ಣು ನೋಡಿದ್ವಿ. ಪಾಪು ಹತ್ರ ಬೇಕಾ ಮಗ್ನೆ ಅಂತ ಕೇಳ್ದೆ. ಇಲ್ಲ ಚಿಕ್ಕಮ್ಮ ಬೇಡ ಅಂತ ಹೇಳ್ದ. ಆಮೇಲೆ ಅವ್ರ ಮಮ್ಮಿ ಬೇಕಾ ಅಂತ ಕೇಳಿದ್ದೆ, ಹ್ಞೂ ಬೇಕು ಅಂತ ಹೇಳ್ದ. ಹಾಗೆ ಇಲ್ಲಿ ಒಂದು ಪುಟ್ಟ ಕಲ್ಲಂಗಡಿ ಹಣ್ಣು ತಗೊಂಡ್ವಿ. ಇದಕ್ಕೆ 40 ರೂಪಾಯಿ ಕೊಟ್ವಿ. ತುಂಬಾ ಚಿಕ್ಕದು. ಪಾಪು ಕಲ್ಲಂಗಡಿ ಹಣ್ಣು ಜ್ಯೂಸ್ ಮಾಡ್ಕೊಂಡು ಕುಡಿತಾನೆ, ಹಾಗಾಗಿ ತಗೊಂಡಿರುವಂತದ್ದು. ನಮ್ಮನೆಯವ್ರು ಕೇಳ್ತಾ ಇದ್ರು, ಏನು ಬೇಗನೆ ಸಂತೆ ಮುಗಿಸ್ಕೊಂಡ್ ಬಂದ್ರಿ ಅಂತ. ಸಂತೆನಲ್ಲಿ ಏನು ಬಂದೇ ಇಲ್ಲ ಅಂತ ಹೇಳ್ತಾ ಇದ್ವಿ ನಾವು.
ಏನು ಇವತ್ತು ಬ್ಯಾಗ್ ಆಯಿತು?
ಬ್ಯಾಗಲ್ಲಿ ತಿರುಗು ತಿರುಗು ಬಂದ್ರು ಸಂತೆ, ಒಂದು ಚೂರುನು ಚಲೋ ಇಲ್ಲ.
ಇದಾಕು.
ಸಾರ್ಗೂ ಏನು ಸಿಗ್ಲಿಲ್ಲ, ಮೂಲಂಗಿ ಎಲ್ಲ ನೋಡೋಕ್ಕಾಗೋದಿಲ್ಲ.
ಹಾಂ.
ಇದಾಕು.
ಅದು ಬಿಸಿ ಆಗುದಿಲ್ಲ, ಥಂಡ ಆಗುದಿಲ್ಲ.
ಸಾನು ಡ್ಯಾಡಿ.
ಅಲ್ಲ.
ಅದು ಮತ್ತೊಂದು ಗಾಳಿ ಬಂತು.
ಸಂತೆಲಿದ್ದ.
ಬಂದ್ರು.
ಆಯ್ತಾ?
ಎಲ್ಲ ತುಟ್ಟಿ.
ಹಾಂ, ಅಡ್ಡಿಲ್ಲ. ಆಯ್ತಾಯ್ತಾ, ಅಡ್ಡಿಲ್ಲ.
ಶರ್ಟ್ ತೆಗಿಬೇಕೇನೆ?
ಇಲ್ಲ.
ಚಿಕ್ಕಮ್ಮ, ಚಿಕ್ಕಮ್ಮ.
ಹಾಂ, ಹೆಂಗಾಯ್ತು ಸಂತೆ?
ಸಂತೆ ತರಕಾರಿನೆಲ್ಲ ಸಂತೆಲಿ ಸಂತೆ ಅಂತ.
ಹುಡುಕ್ ಹುಡುಕ್ ತರ್ಬೇಕಿತ್ತು.
ರೀ.
ಕಾಸ್ಟ್ಲಿ.
ಕಡೆ ಬೈಕ್ ಮೇಲೆ ಬರೋಣ.
ಎಂತಕ್ಕೆ?
ಒಣ ಮೀನ್ ತಗೋ.
ಸಣ್ಣ ಪಪ್ಪ, ನಂಗೆ ಸಣ್ಣ.
ಇಲ್ಲಿಂದ ಸೀದಾ ಹೊರಟ್ವಿ ನಾವು ಮನೆ ಕಡೆಗೇನೆ. ಬರುವಷ್ಟರಲ್ಲಿ ಫುಲ್ ಬೆವರು ಹೋಗ್ಬಿಟ್ಟಿದೆ. ನಾನಂತೂ ಹೊರಗಡೆ ಹೋಗೋದಕ್ಕಾಗೋದಿಲ್ಲ, ಅಷ್ಟೊಂದು ಸೆಕೆ. ಬರುವಷ್ಟರಲ್ಲಿ ಮಂಗ ಎಲ್ಲ ಬಂದು ಕುತ್ಕೊಂಡಿದೆ. ಈ ಪಕ್ಕದ ಮನೆಯಲ್ಲಿ ಈ ಕಾಂಪೌಂಡ್ ಅಲ್ಲಿ ಬಾಳೆ ಗೊನೆ ಹಾಕಿದೆ. ಹಾಗೆ ಇದು ಬಂದು ನಾವು ಕರ್ಬಲ್ ಹಣ್ಣು ಅಂತ ಹೇಳ್ತೀವಿ, ಕೆಮ್ಮಕ್ಕೆಲ್ಲ ಔಷಧಿ ಮಾಡ್ತಾರೆ, ಅದೆಲ್ಲ ಆಗ್ತದಲ್ವಾ. ಹಾಗೆ ಪಪ್ಳೆಕಾಯಿ ಮರ ಎಲ್ಲ ಇದೆ. ಈ ಪಪ್ಪಾಯ ಎಲ್ಲ ತಿನ್ನೋದಕ್ಕೆ ಅಂತಾನೆ ಬರೋದು ಈ ಮಂಗ. ಒಂದಿಷ್ಟು ಗ್ಯಾಂಗೇನೆ ಇತ್ತು, ಎಷ್ಟು ಓಡಿಸಿದ್ರು ಹೋಗೋದಿಲ್ಲ, ನಮ್ಗೇನೆ ಓಡಿಸ್ಕೊಂಡ್ ಬಂದಾಗ ಮಾಡ್ತಾ ಇರ್ತದೆ. ಹಾಗಾಗಿ ಇತ್ತೀಚೆಗೆ ನಾನ್ ಮಂಗ ಬಂದ್ರುನು ಓಡ್ಸೋದಕ್ಕೆಲ್ಲ ಹೋಗೋದಿಲ್ಲ, ಅದ್ ತಿನ್ಕೊಂಡ್ ಹೊರಟು ಹೋಗ್ತದೆ, ಮತ್ತೇನಕ್ ನಾನು ಓಡ್ಸೋದಕ್ ಹೋಗ್ಬೇಕು ಅಂತ. ಇನ್ನ ನಾನು ಇವತ್ತಿನ ಈ ಚಿಕ್ಕ ವ್ಲಾಗ್ ಅನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ವ್ಲಾಗ್ ಹಾಕೋದಿಲ್ಲ, ಇನ್ನ ಸೋಮವಾರ ವ್ಲಾಗ್ ಬರೋದು. ನಾಳೆ ಒಂದಿನ ಗ್ಯಾಪ್ ಮಾಡುವ ಅಂತ ಹೇಳ್ಬಿಟ್ಟು. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ, ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.